ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ One Step to Success Smart ಕ್ಲಾಸಸ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಯಾರೆಲ್ಲ PSI ಆಗಬೇಕು, PC ಆಗಬೇಕಂತ ಕನಸು ಕಾಣ್ತಾ ಇದ್ದೀರಲ್ಲ, ನಿಮಗೊಂದು ಖುಷಿಯ ವಿಚಾರ ಏನಪ್ಪ ಅಂದರೆ, ನಿನ್ನೆ ಯಾದಗಿರಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜ್ಯದಲ್ಲಿ 1200 ಪೊಲೀಸ್ ಹುದ್ದೆಗಳು, ಅಂದರೆ PSI ಹುದ್ದೆಗಳು ಖಾಲಿ ಇವೆ. ಅದರ ಜೊತೆಗೆ PC 14,000ರಿಂದ 16,000 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇವೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ. ಇವೆಲ್ಲವನ್ನು ಹಂತ ಹಂತವಾಗಿ ಭರ್ತಿ ಮಾಡಿಕೊಳ್ಳಲಾಗುವುದು ಎಂದು ಅವರು ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ಇವಾಗ 1200 ಹುದ್ದೆಗಳೇನು PC, PSI ಖಾಲಿ ಅದಾವಲ್ಲ, ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಎಷ್ಟು ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ, ಮತ್ತು PC ಎಷ್ಟು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ, ಮತ್ತು ಆ ಹುದ್ದೆಗಳಿಗೆ ಯಾವಾಗ ನೋಟಿಫಿಕೇಷನ್ ಮಾಡ್ತಾರೆ, ಮತ್ತು ಭರ್ತಿ ಮಾಡುವಂಥ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತಾ ಬರ್ತೀನಿ. ಮೊದಲನೇದಾಗಿ ಏನಪ್ಪ ಅಂದರೆ, ಇತ್ತೀಚೆಗೆ ತಾನೇ 545 PSI ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಡೆದಿತ್ತು. ಆ 545 PSI ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಎಲ್ಲಿವರೆಗೆ ಬಂದಿದೆಯಪ್ಪ ಅಂದರೆ, ಟೋಟಲ್ 505 ಮಂದಿಗೆ ಏನು ಮಾಡಲಾಗಿದೆ ಅಂತೆ, ಆದೇಶವನ್ನು ಹೊರಡಿಸಲಾಗಿದೆ ಅಂತೆ. ಉಳಿದವರಿಗೆ 40 ಅಭ್ಯರ್ಥಿಗಳನ್ನು ಹೊರತುಪಡಿಸಿ, ಇವರು 371J ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯ 40 ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಉಳಿದಂಥ 505 ಅಭ್ಯರ್ಥಿಗಳಿಗೆ ಆದೇಶ ಪ್ರತಿಯನ್ನು ನೀಡಲಾಗಿದೆ ಅಂತೆ. 402 civil PSI ನೋಡ್ತಾ ಬರೋದಾದರೆ, ಸಿಂಧುತ್ವ ಪರಿಶೀಲನಾ ಪ್ರಕ್ರಿಯೆ ಏನು ನಡೀತಾ ಇದೆ ಅಂತೆ. ಇದು ಆದ ನಂತರ ಏನು ಮಾಡ್ತಾರಂತೆ, 600 PSI ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸ್ತಾರಂತೆ. ಇದನ್ನು ಯಾವಾಗ ಹೊರಡಿಸ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮುಂದೆ ಹೇಳ್ತಾ ಬರ್ತೀನಿ. ಇಲ್ಲಿ ನೋಡಿ, ಅಧಿಕೃತವಾದ ಮಾಹಿತಿ ಏನಪ್ಪ ಅಂದರೆ, ಇದು ಮೊನ್ನೆ ತಾನೇ ನಡೆದಂಥ ಒಂದು ಅಧಿವೇಶನದಲ್ಲಿ ಬಂದಂಥ ಮಾಹಿತಿ ಇದು. ನೋಡಿ, CR DR ಹುದ್ದೆಗಳು 2022, 23, 24ನೇ ಸಾಲಿನಲ್ಲಿ 2000 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಏನು ಮಾಡಿದೆ, ಅನುಮೋದನೆಯನ್ನು ನೀಡಿದೆ. ಇದು ಕೇವಲ ಅಧಿಸೂಚನೆಯನ್ನು ಹೊರಡಿಸುವುದು ಒಂದೇ ಬಾಕಿ ಇದೆ. ಯಾವುದು? CR ಮತ್ತು DR ಹುದ್ದೆಗಳು, ಹೌದಾ? ಅದೇ ರೀತಿಯಾಗಿ KSRP ಹುದ್ದೆಗಳು, KSRP ಹುದ್ದೆಗಳು 1500 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಏನು ಮಾಡಿದೆ, ಅನುಮೋದನೆಯನ್ನು ನೀಡಿದೆ. ಇದು ಕೂಡ ಅಧಿಸೂಚನೆ ಹೊರಡಿಸುವುದು ಒಂದೇ ಬಾಕಿ ಇದೆ. ಟೋಟಲ್ ಆಗಿ CR DR ಮತ್ತು KSRP ಸೇರಿಸ್ಕೊಂಡು 3500 PC ಹುದ್ದೆಗಳಿಗೆ ಕೇವಲ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ. ಎಷ್ಟು ಹುದ್ದೆಗಳು? 3500 ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ, ಹೌದಾ? ಯಾರೆಲ್ಲ PC PSI ಆಗಬೇಕಂತ ಅಂದ್ಕೊಂಡಿದ್ದೀರಲ್ಲ, ಇವಾಗಲಿಂತಲೇ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಅಧಿಸೂಚನೆ ಹೊರಡಿಸಿದ ನಂತರ ಓದೋಣ ಅನ್ನೋದು ನಿಮ್ಮ ಏನು ಅವಾಗ ಓದ್ತಿರಲ್ಲ, ಅವಾಗ ನಿಮ್ಗೆ ಏನಾಗುತ್ತೆ, ಜಾಸ್ತಿ ಈ ಹುದ್ದೆಗಳು ನಿಮಗೆ ಸಿಗುವುದು ಅಪರೂಪ ಆಗುತ್ತೆ. ಇವಾಗಲಿಂದ ನೀವೇನು ಮಾಡಿ, ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಯಾವ ರೀತಿ ಅದರ ಏನಿರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. 100 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಇದು ಒಂದು GK paper ಇರುತ್ತೆ. ನೆಕ್ಸ್ಟ್ 0.25 ನೆಗೆಟಿವ್ ಇರುತ್ತೆ ಅನ್ನೋದು ನೋಡಿಕೊಂಡು, ಕರೆಕ್ಟಾಗಿ ಏನೇನು ಸಿಲೆಬಸ್ ಅನ್ನೋದನ್ನು ನೋಡಿಕೊಂಡು ನೀವು ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ PSI. PSI ಹುದ್ದೆಗಳನ್ನು ನೋಡ್ತಾ ಬರೋದಾದರೆ, 2022-23ನೇ ಸಾಲಿನಲ್ಲಿ ಆರ್ಥಿಕ ಇಲಾಖೆಯು 300 ಹುದ್ದೆಗಳಿಗೆ ಅನುಮೋದನೆಯನ್ನು ನೀಡಿದೆ. ಇದು ಕೂಡ ಕೇವಲ ಅಧಿಸೂಚನೆ ಹೊರಡಿಸುವುದು ಬಾಕಿ ಇದೆ. ಇದು ಕೂಡ ಸಿವಿಲ್ PSI ಆಗಿರುತ್ತೆ, ಸಿವಿಲ್ PSI. Next ಇನ್ನೊಂದು PSI ಹುದ್ದೆಗಳು 2023-24ನೇ ಸಾಲಿಂದು 300 ಹುದ್ದೆಗಳ ಗೆ ಆರ್ಥಿಕ ಇಲಾಖೆ ಏನು ಮಾಡಿದೆ? ಅನುಮೋದನೆಯನ್ನು ನೀಡಿದೆ. ಇದು ಕೂಡ ಕೇವಲ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಟೋಟಲ್ ಆಗಿ ಹೇಳ್ತಾ ಬರೋದಾದರೆ 600 PSI ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ. ಟೋಟಲ್ 1200 ಖಾಲಿ ಅದಾವಂತ. ಅದರಲ್ಲಿ 600 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಏನು ಮಾಡಿದೆ? ಅದನ್ನ ಅನುಮೋದನೆಯನ್ನು ನೀಡಿದೆ. ಈಗ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಉಳಿದಿದೆ. ಅದರ ಜೊತೆಗೆ DSI ಅನ್ನುವಂಥ ಹುದ್ದೆಗಳಿವೆ. ಇವು ಕೂಡ 15 ಹುದ್ದೆಗಳದವು. ಇದು 2024-25ನೇ ಸಾಲಿಂದು. ಇದು ಕೂಡ ಕೇವಲ ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ. ಹೌದಾ? ಇವೆಲ್ಲವುದಕ್ಕೂ ಕೂಡ ಯಾಕೆ ಲೇಟ್ ಆಗ್ತಾ ಇದ್ದಾವೆ ಸರ್, ಏನಾಗಿದೆ, ಯಾವಾಗ ಅಧಿಸೂಚನೆ ಹೊರಡಿಸ್ಬೋದು ಅನ್ನೋದ್ರ ಬಗ್ಗೆ ನೋಡ್ತಾ ಬರೋದಾದರೆ, ಇತ್ತೀಚೆಗೆ ತಾನೇ SC ಒಳ ಮೀಸಲಾತಿ ಅಂತೇಳಿ ಒಂದು ಆಯೋಗವನ್ನು ರಚನೆ ಮಾಡಲಾಗಿದೆ. ಈ SC ಒಳ ಮೀಸಲಾತಿ ಆಯೋಗ ಏನು ಶಿಫಾರಸು ನೀಡುತ್ತಲ್ಲ, ಆ ಶಿಫಾರಸಿನ ಆಧಾರದ ಮೇಲೆ ಇದನ್ನು ಇಂಪ್ಲಿಮೆಂಟ್ ತಂದ ಮೇಲೆ ಏನು ಮಾಡಲಾಗುತ್ತೆ? ಈ ಎಲ್ಲ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ. ಹಾಗಾದರೆ ಎಷ್ಟು ತಿಂಗಳಾಗ್ಬೋದು ಸರ್ ಅಂತ ನೀವು ಕೇಳ್ಬೋದು. ಮಿನಿಮಮ್ ಏನೂ ಇಲ್ಲ ಅಂದರೂ 2ರಿಂದ 3 ತಿಂಗಳು ಮಿನಿಮಮ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ 4 ತಿಂಗಳು ಆಗ್ಬೋದು. ಇಷ್ಟರಲ್ಲಿ ಈ ನೋಟಿಫಿಕೇಷನ್ ಎಲ್ಲ ಆಗುತ್ತೆ. ನಿಮಗೆ ಏನೂ ಇಲ್ಲ ಅಂದರೂ ಕೂಡ ಈ 2ರಿಂದ 3 ತಿಂಗಳು ನೀವು ಚೆನ್ನಾಗಿ ಸ್ಟಡಿ ಮಾಡ್ಕೋಬೇಕು. ಅದೇ ಇದು ನಿಮ್ಮ ಯುಟಿಲೈಸ್ ಮಾಡ್ಕೋಬೇಕು. ಈ ಟೈಮನ್ನು ಯುಟಿಲೈಸ್ ಮಾಡಿಕೊಂಡು ನೀವು ಯಾವ ಹುದ್ದೆಗೆ ಆಯ್ಕೆ ಆಗ್ಬೇಕಂತ ಅಂದ್ಕೊಂಡಿರಲ್ಲ, ಅದ್ರ ಬಗ್ಗೆ ನೀವು ಸಿಲೆಬಸ್ ಕಾಪಿಯನ್ನು ಕರೆಕ್ಟಾಗಿ ನೋಡಿಕೊಂಡು ಆ ಸಿಲೆಬಸ್ ಪ್ರಕಾರ ಸ್ಟಡಿ ಮಾಡ್ತಾ ಹೋದರೆ ನೀವು ಇದರಲ್ಲಿ ಒಂದು ಹುದ್ದೆ ಪಡೆದುಕೊಳ್ಳಲು ಅರ್ಹರಾಗ್ತೀರಿ. ಓಕೆನಾ? ನೆಕ್ಸ್ಟ್ ಈ ಹುದ್ದೆಗಳ ಬಗ್ಗೆ ಅಧಿಕೃತವಾಗಿ ಯಾವ ರೀತಿ ಈಗ ನೆಕ್ಸ್ಟ್ ಏನಿದೆ ಅನ್ನೋದನ್ನು ನೋಡ್ತಾ ಬರೋಣ. ಇವೆಲ್ಲ ಹುದ್ದೆಗಳು ಒಳ ಮೀಸಲಾತಿ ಜಾರಿಯಾದ, SC ಒಳ ಮೀಸಲಾತಿ ಜಾರಿಯಾದ ನಂತರ ಪೊಲೀಸ್ ಇಲಾಖೆಯಲ್ಲಿ ಆಗುವ ಅಧಿಸೂಚನೆಗಳ ಅಧಿಕೃತ ಮಾಹಿತಿ. ಹಿಂದೆ ತಾನೇ ಕೊಟ್ಟಿದ್ನಲ್ಲ ಅಧಿಕೃತ ಮಾಹಿತಿ. CAR, DAR, PC ಹುದ್ದೆಗಳು 2000 ಹುದ್ದೆಗಳು ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ. KSRP 1500 ಹುದ್ದೆಗಳು ಅಧಿಸೂಚನೆ ಹೊರಡಿಸುವುದೊಂದೇ ಬಾಕಿ ಇದೆ. ನೆಕ್ಸ್ಟ್ 300 PSI, 300 PSI ಅಂದರೆ ಟೋಟಲ್ 600 PSI. ಇವು ಸಿವಿಲ್ PSI ಆಗಿರ್ತವೆ. ಓಕೆನಾ? ಇವುಗಳನ್ನು ಹಂತ ಹಂತವಾಗಿ ಮಾಡ್ತಾರತ್ತ. ಸರ್, 600 PSI ಹುದ್ದೆಗಳನ್ನು ಒಮ್ಮೆ ಕರೀತಾರಾ ಅಂತ ನೀವು ಕೇಳ್ಬೋದು. ಇಲ್ಲ, 600 PSI ಹುದ್ದೆಗಳನ್ನು ಒಮ್ಮೆ ಕರೆಯೋದಿಲ್ಲ. 300 ಒಮ್ಮೆ ಕರೀತಾರೆ, ತದನಂತರ ಇನ್ನೂ 300 ಕರೀತಾರೆ. ಅಂದರೆ ಎರಡು ಅಧಿಸೂಚನೆಗಳನ್ನು ಹೊರಡಿಸ್ತಾರೆ. ಒಂದು ಅಧಿಸೂಚನೆಯಲ್ಲಿ 600 ಹುದ್ದೆಗಳನ್ನ ಕರೆಯಲ್ಲ, ಎರಡು ಅಧಿಸೂಚನೆಗಳು ಹೊರಡಿಸಿ ಈ 600 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತಾರಂತೆ. ಹೌದಾ? PSIಗೆ ಯಾವ ರೀತಿ ಸಿಲೆಬಸ್ ಇರುತ್ತಂದರೆ, ಟೋಟಲಾಗಿ ಒಂದು 50 ಮಾರ್ಕ್ಸಿನ ರಿಟನ್ ಪೇಪರ್ ಇರುತ್ತೆ, 150 ಮಾರ್ಕ್ಸಿನ ಇನ್ನೊಂದು ಡಿಸ್ಕ್ ಇದು ಸಾರಿ ನ್ಯೂ ಟೈಪ್ ಕ್ವಶನ್ಸ್ ಇರ್ತವೆ. ಅಂದರೆ 100 ಕ್ವಶನ್ಸ್ ಇರ್ತವೆ, ಅದಕ್ಕೆ 150 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ 50 ಮಾರ್ಕ್ಸಿಂದ ಇವು ಎಸ್ಸೇ ಆಗಿರ್ಬೋದು, ಟ್ರಾನ್ಸ್ಲೇಷನ್ ಆಗಿರ್ಬೋದು, ಪ್ರಿಸೈಸ್ ರೈಟಿಂಗ್ ಆಗಿರ್ಬೋದು, ಈ ರೀತಿಯಾಗಿ 50 ಮಾರ್ಕ್ಸ್ ಇರುತ್ತೆ. ಟೋಟಲ್ ಎಷ್ಟು ಮಾರ್ಕ್ಸು? 200 ಮಾರ್ಕ್ಸ್ಗೆ PSI ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇವುಗಳ ಬಗ್ಗೆ ಕರೆಕ್ಟಾಗಿ ಸಿಲೆಬಸ್ ನೋಡಿಕೊಂಡು ನೀವೇನು ಮಾಡಿ, ಸ್ಟಡಿ ಮಾಡಿ. ಹೌದಾ? ಆಲ್ಮೋಸ್ಟ್ ಇನ್ನೂ 2ರಿಂದ 3 ತಿಂಗಳು ಅಥವಾ 4 ತಿಂಗಳಲ್ಲಿ ಈ ಅಧಿಸೂಚನೆ ಹೊರಬೀಳುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ, ಯಾವುದೇ ತಲೆ ಕೆಡಿಸ್ಕೋಬೇಡ್ರಿ. ಯಾವಾಗ ಅಧಿಸೂಚನೆ ಆಗುತ್ತೆ ಅದು ಎಲ್ಲ ತಲೆ ಕೆಡಿಸ್ಕೋಬೇಡ್ರಿ. ಯಾಕಪ್ಪ ಅಂದರೆ ಈ ಅಧಿಸೂಚನೆಗಳ ಜೊತೆಗೆ ಇನ್ನೂ SDA ಹುದ್ದೆಗಳ ಅಧಿಸೂಚನೆ ಹೊರಬೀಳುವುದಿದೆ, FDA ಹುದ್ದೆಗಳ ಅಧಿಸೂಚನೆ ಹೊರಬೀಳುವುದಿದೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಹುದ್ದೆಗಳದಾವು. SDA ಆಗಿರ್ಬೋದು, FDA ಆಗಿರ್ಬೋದು, ಇವಷ್ಟೇ ಅಂತಲ್ಲ, ಇನ್ನು ಗ್ರೂಪ್ ಸಿ ಹುದ್ದೆಗಳದಾವು, ಇನ್ನು ಗ್ರೂಪ್ ಸಿ ಹುದ್ದೆಗಳದಾವು. ನೆಕ್ಸ್ಟ್ ಈ KAS process ಮುಗಿತಪ್ಪ ಅಂದರೆ ಇನ್ನು 250 KAS ಅಧಿಸೂಚನೆ ಹೊರಬೀಳಲಿದೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಹುದ್ದೆಗಳದಾವು. ಮತ್ತು GPSTR ಹುದ್ದೆಗಳು, GPSTR 10ರಿಂದ 15 ಸಾವಿರ GPSTR ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸ್ತಾರೆ. ಅದರ ಜೊತೆಗೆ 2000 HSTR ಹುದ್ದೆಗಳದಾವು. ಎಷ್ಟು? 2000 HSTR ಹುದ್ದೆಗಳದಾವು. ಅದ್ರ ಜೊತೆಗೆ ವಾರ್ಡನ್ ಹುದ್ದೆಗಳದಾವು, 200 ವಾರ್ಡನ್ ಹುದ್ದೆಗಳದಾವು. ಈ ಎಲ್ಲ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸ್ತಾರೆ. ನೀವು ಯಾವುದು ಆಗ್ಬೇಕಂತ ಅಂದ್ಕೊಂಡಿರಲ್ಲ, ಅದ್ರ ಬಗ್ಗೆ ಕರೆಕ್ಟಾಗಿ ಸಿಲೆಬಸನ್ನು ತಿಳ್ಕೊಂಡು ಸ್ಟಡಿ ಮಾಡಿದರೆ ಒಳ್ಳೆಯದು. ಇದಿಷ್ಟು ಈ ಬಗ್ಗೆ ಮಾಹಿತಿಯಾಗಿತ್ತು. ಈ ರೀತಿಯ ಇನ್ನಿತರ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.